ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ಸರ್ ಹೇಳಿ.
ಸರ್, ಇದು ಲೈಲ್ಯಾಂಡ್ ಒಂದು ಗಾಡಿ ಕಳಿಸ್ಕೊಟ್ರೆ, Ashok Leyland.
ಹೌದು.
ಎಷ್ಟು ಮಾಡಲ್ ಇದು ಗಾಡಿ?
2022.
ಓನರ್ಶಿಪ್ ಎಷ್ಟಿದೆ ಗಾಡಿದು?
ಹಾಂ,
ಓನರ್ಶಿಪ್ ಎಷ್ಟಾಗಿದೆ?
ಅರ್ಥ ಆಗಿಲ್ಲ.
ಓನರ್ ಎಷ್ಟಾಗಿದ್ದಾರೆ?
ಒಬ್ಬರೇ, ಫಸ್ಟ್ ಓನರನ್ನೇ.
ನೀವು ಫಸ್ಟ್ ಓನರಾ?
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ, ಎಲ್ಲ ಒಂದೊಂದು ಇಯರ್ ಇದೆ.
ಯಾವುದು ಲೋನ್ ಇಲ್ಲ ಗಾಡಿ ಮೇಲೆ?
ಲೋನ್ ಇದೆ, ಲೋನ್ ಇದೆ.
ಲೋನ್ ಇದೆಯಾ?
ಹಾಂ, ಇನ್ನೂ ಒಂದು 11 ತಿಂಗಳು, 11 ತಿಂಗಳಿದೆ.
ಕ್ಲಿಯರ್ ಮಾಡ್ಕೊಡ್ತೀರಾ? ಲೋನ್ ಕಂಟಿನ್ಯೂ ಕೊಡ್ತೀರಾ, ಕ್ಲಿಯರ್ ಮಾಡ್ಕೊಡ್ತೀರಾ ಅದು?
ಕ್ಲಿಯರ್ ಮಾಡ್ಕೊಟ್ಬಿಡ್ತೀನಿ. ಯಾಕಂದ್ರೆ ಯಾರೋ ಗೊತ್ತಿರಲ್ಲ ಅಲ್ವಾ, ಸುಮ್ಮನೆ ಕಂಟಿನ್ಯೂ ಮಾಡೋಕೆ ಹೆಂಗೆ ಮಾಡೋದು?
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು 40,000.
Tyre condition?
Tyre company tyre ಯಾವೇ. ಏನಂತ ಇದ್ರಾಗ ಏನಿಲ್ಲ, ಇನ್ನೂ ಒಂದು 10,000 ಓಡುತ್ತೆ.
ಟಾರ್ಪಲಿನ್ ಗಾಡಿನ ಇದು?
ಹಾಂ, ಟಾರ್ಪಲ್ ಕ್ಲೋಸ್ ಗಾಡಿ. ಅಂದ್ರೆ ಒಳಗಡೆ ಚಕ್ಕರ್ ಶೀಟಲ್ಲಿ ಹಾಕಿದೀವಿ.
ಚಿಕ್ಕರ್ ಸೀಟ್ ಹಾಕ್ಸಿದ್ರು?
ಹೌದು.
ದೋಸ್ತ್.
ಗಾಡಿ ನೋಡಕ್ ಹೊಸ ಗಾಡಿ, ಒಂದ್ 3 ತಿಂಗಳ ಗಾಡಿ ಏನೋ ಅಂತ ಕಾಣುತ್ತೆ.
ಹ್ಞೂ ಹ್ಞೂ ಯಾವ್ದು, LS ಯಾವ್ದು ಇದು?
ಪ್ಲಸ್, ದೋಸ್ತ್ ಪ್ಲಸ್.
ಪ್ಲಸ್ ಗಾಡಿ.
ಹ್ಮ್.
ಹಿಂದಿಡುತ್ತೆ ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಆ ಥರದ್ದೇನಿಲ್ಲ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಇದು ದಾಸರಳ್ಳಿ, ಪೀಣ್ಯ.
ಪೀಣ್ಯ ದಾಸರಳ್ಳಿ.
ಹ್ಮ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಕಂಪನಿಯವರೇ ಮೊನ್ನೆ ನಾನು ಟಾಪ್ ಅಪ್ ಲೋನ್ ಕೊಡಕ್ ಬಂದಿದ್ರು. ಅವಾಗ ವ್ಯಾಲ್ಯೂಯೇಷನ್ ಮಾಡಿ 7.5 ಲಕ್ಷ ಹೇಳ್ಬಿಟ್ಟು ಹೋಗೋರೆ.
ಕಂಪ್ನಿಯಿಂದ?
ಕಂಪನಿಯಿಂದ.
ಹಾಂ ಹಾಂ
ಅವ್ರು ಹೇಳೋಗಾಲೆ ಒಂದ್ 2, 2.5 ತಿಂಗಳಾಯ್ತು.
ಹಾಂ ಹಾಂ
ಹ್ಮ್, ನೋಡಿ ನೋಡ್ಕೊಡೋಣ, ಬರ್ಲಿ. ಓಕೆ.
ಈಗ ನೀವು ಎಷ್ಟು ಹೇಳ್ತೀರಾ ಗಾಡಿ ರೇಟು?
ಅಷ್ಟೇ, ನಾನು 7.5 ಹೇಳಿದ್ದೀನಿ, ಒಂದು 7.25 ಬಂದ್ರೆ ಕೊಟ್ಬಿಡ್ತೀನಿ.
ಫೈನಲ್?
ಹ್ಮ್.
ದೋಸ್ತ್.
ಯಾಕೆಂದ್ರೆ 11 ಚಿಲ್ಲರೆ ಗಾಡಿ ಇರೋದು ಅದು.
ದೋಸ್ತ ಪ್ಲಸ್ ಅಲ್ಲ?
ಹೌದು, ದೋಸ್ತ್ ಪ್ಲಸ್, 5 ಬೋಲ್ಟು.
5 ಬೋಲ್ಟ್ ಗಾಡಿ.
ಹಾ.
ಓಕೆ ಓಕೆ 7.25 ಫೈನಲ್ ಕೊಡ್ತೀರಾ?
ಹೌದು.
ಓಕೆ, ಸಪ್ರೇಟ್ ಮಾಡ್ತೀವಿ ನಾವು ಗಾಡಿ.
ಹಾ.
ಇಲ್ಲಿಂದ ಬಂದರೆ 7.25ಕ್ಕೆ ಗಾಡಿ ಕೊಡಿ ಅಲ್ಲ.
ಆಯ್ತು ಆಯ್ತು.